ಸರ್ ಅಲ್ಲಿ ಏನು ನೋಡ್ತೀರಾ, ಅಪ್ಪು ಸ್ಮಾರಕ. ಬೆಂಗಳೂರು ಬಂದವರು ಪ್ರತಿಯೊಬ್ಬರು ಅಪ್ಪು ಸ್ಮಾರಕ ನೋಡೋಕೆ ಬರ್ತಾರೆ. ಬೆಂಗಳೂರು ಬಂದಮೇಲೆ ಮನೆ ಮಾಡೇ ಮಾಡಿರ್ತಾರೆ. ಮನೆ ಮಾಡಿದ್ಮೇಲೆ ಅವ್ರಿಗೆ ಫರ್ನಿಚರ್ ಬೇಕೇ ಬೇಕಾಗುತ್ತೆ. ಒಳ್ಳೆ ಕ್ವಾಲಿಟಿ ಫರ್ನಿಚರ್ ಬೇಕಂದರೆ ಅಪ್ಪು ಸ್ಮಾರಕ ಎದುರುಗಡೆನೇ vishwa interiors ಅಂತ ಇರುತ್ತೆ. ನಿಮ್ಗೆ ಒಳ್ಳೆ ಕ್ವಾಲಿಟಿ ಫರ್ನಿಚರ್ ಸಿಗುತ್ತೆ ಇಲ್ಲಿ. ವುಡನ್ ಸೋಫಾ ಬಂದು 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ಎಲ್ ಸೈಜ್ ಸೋಫಾ ಕೇವಲ 26,000 ರೂಪಾಯಿ. ಅದ್ರ ಜೊತೆ bin bag free, with transportation free. 4 chair dining table, Assam teak wood, just 13,000 ರೂಪಾಯಿಂದ ಸ್ಟಾರ್ಟು. ನಮ್ಮ ಹತ್ರ ಕಾಟ್ಗಳು ಕೇವಲ 8,000 ರೂಪಾಯಿಂದ ಸ್ಟಾರ್ಟು. ನಮ್ಮ ಹತ್ರ ಬೆಡ್ಗಳು ಕೇವಲ 2,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ. ಇದು ಬಂದು ನಿಮಗೆ ಪ್ರಿನ್ಸ್ ಸೋಫಾ. ನಿಮಗೆ ಇದು silver wood, 1 year warranty, stitching foam ಎಲ್ಲ 1 ಇಯರ್ ವಾರಂಟಿ. ಈ ಪ್ರಿನ್ಸ್ ಸೋಫಾ ಜೊತೆ ಸ್ಕ್ವಯರ್ ಟಿಪೆ ಅಥವಾ ಪೇಪರ್ ಮ್ಯಾಗಿನ್ ಯಾವ್ದಾರ ಒಂದು ಫ್ರೀ. ಇದು ಬಂದು ನಿಮಗೆ ಪ್ರೈಸು 10,000 ರುಪೀಸ್ ಆಗುತ್ತೆ. ಇದು ವುಡನ್ ಸೋಫಾ. ನಿಮಗೆ ವುಡನ್ ಸೋಫಾ ಬಂದು ನಿಮಗೆ ಫೋಮ್ಗೆಲ್ಲ 1 ಇಯರ್ ವಾರಂಟಿ ಇರುತ್ತೆ. ಅಸ್ಸಾಂ ಟೀಕು, ಸಿಸನ್ ಮರ, ನಿಮಗೆ ಬೆಂಡು ಕ್ರ್ಯಾಕ್ ಬರಲ್ಲ. ಇನ್ನೊಂದೇನಂತಂದರೆ ನಿಮಗೆ ಇದು ನಮಗೆ ವುಡನ್ ಸೋಫಾ ಬಂದು 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಬಂದು ಚಾರ್ಲಿ ಸೋಫಾ. ನಿಮಗೆ 5x5 handle ಬರುತ್ತೆ, ನಿಮಗೆ 1x1 ಇದು ಬರುತ್ತೆ. ಇದು ಬಂದು ಲೋ ಮಿಡ್ಲೆಲ್ಲ ಸರ್, ಪ್ರೀಮಿಯಂ ಸೈಜು, ಯಾರೂ ಕೊಡಲ್ಲ, ನಾನು ಕೊಡ್ತೀನಿ. ಇದು ಬಂದು ನಿಮಗೆ 2 ಇಯರ್ಸ್ ವಾರಂಟಿ ಇರುತ್ತೆ. ಸ್ಟಿಚಿಂಗ್ ಫೋಮ್ ಎಲ್ಲ 1 ಇಯರ್ ಇರುತ್ತೆ. ನಿಮಗೆ ಸೀಟಿಂಗಲ್ಲಿ ಯಾವುದೇ ಸೋಫಲ್ಲಿ ನನ್ನ ಹತ್ರ ಜೈಂಟ್ ಇರೋಲ್ಲ, ಎಲ್ಲ ಸಾಲಿಡ್ ಪೀಸ್ ಇರುತ್ತೆ, ಚೆಕ್ ಮಾಡ್ಕೋಬೋದು. ಇನ್ನೊಂದೇನಂತಂದರೆ ಇದು ಬಂದು ನಿಮಗೆ ಕೇವಲ 17,000 ರೂಪಾಯಿ ಆಗುತ್ತೆ, ಯಾರು ಕೊಡೋಕ್ಕೆ ಸಾಧ್ಯ. ಇದ್ರ ಜೊತೆ ಒಂದು ಟೀ ಪೈನು ಫ್ರೀ ಕೊಡ್ತೀನಿ, ಸ್ಕ್ವಯರ್ ಅಥವಾ ಪೇಪರ್ ಮ್ಯಾಗ್ಝಿನು. ಅಂದರೆ ನಮ್ಮ ಶೋರೂಮ್ಗೆ ಹುಡುಗಿರು ಹುಡುಗರು ಕೆಲ್ಸಕ್ಕೆ ನೋಡ್ತಾ ಇದ್ದೀವಿ, ಆಸಕ್ತಿ ಇರೋರು ಕಾಲ್ ಮಾಡ್ಬೋದು. ನಮ್ಮ ಹತ್ರ 25K ಒಂದು ಕಾಂಬೋ ಇದೆ, 40K combo ಇದೆ, ಅದು ಫೋಟೋ ಹಾಕ್ಬಿಡೋಣ ಸರ್. ಸರ್ ಇದು ಲೇಜಿ ಬೈ ಸೋಫಾ. ಎಷ್ಟು ಕಂಫರ್ಟೇಬಲ್ ಅಂತ ಅಷ್ಟು ಲೇಜಿ ಆಗಿಬಿಡ್ತೀವಿ, ಸೋಮೇರಿ ಆಗಿಬಿಡ್ತೀವಿ, ಅಷ್ಟು ಕಂಫರ್ಟೇಬಲ್ ಆಗಿರ್ತೀವಿ. ಇನ್ನೊಂದಂದರೆ ನಿಮಗೆ ಇದು ನೀವು ಸ್ಟ್ರಕ್ಚರ್ 5 years warranty, stitching foam ಎಲ್ಲ 1 ಇಯರು. ನಿಮಗೆ ಫುಲ್ಲು ಕಂಫರ್ಟ್, ಕುತ್ಕೊಂಡ್ರೆ ಎದ್ದೇಳಕ್ಕೆ ಮನ್ಸಾಗಲ್ಲ, ಅಷ್ಟು ಕಂಫರ್ಟೇಬಲ್ ಇರುತ್ತೆ, ಅಷ್ಟು ನಿಮಗೆ ಲೇಜಿ ಆಗೋಗ್ಬಿಡ್ತೀವಿ, ಅಷ್ಟು ಸೋಮೇರಿ ಆಗಿಬಿಡ್ತೀವಿ, ಹಂಗಿರುತ್ತೆ. ಇದ್ರ ಪ್ರೈಸ್ ಬಂದು ನಿಮಗೆ ಕೇವಲ 23,000 ರೂಪಾಯಿ. ಇದ್ರ ಜೊತೆ ನಿಮಗೆ ಬಿನ್ ಬ್ಯಾಗ್ ಫ್ರೀ. ನಮ್ಮ ಹತ್ರ ಯಾವಾಗಲೂ ಫುಲ್ ಸ್ಟಾಕ್ ಇರುತ್ತೆ, ಇಲ್ಲೂ ಇರುತ್ತೆ, ಗೋಡನಲ್ಲೂ ಇರುತ್ತೆ. ನಿಮಗೆ ಒಂದೇ ಕಲರ್ ಅಲ್ಲ, ಎಲ್ಲ ಸೋಫಾದಲ್ಲೂ ಎರಡೆರಡು ಕಲರ್ ರೆಡಿ ಇರುತ್ತೆ, ನಿಮ್ಗೆ ಇಮ್ಮಿಡಿಯೇಟಾಗಿ ಸಿಕ್ಕುತ್ತೆ. ನಿಮಗೆ ಕಲರ್ ಪರ್ಟಿಕ್ಯುಲರ್ ಕಲರ್ ಬೇಕಂದ್ರೆ 1 or 2 ಡೇಸಲ್ಲಿ ನಿಮ್ಗೆ ಸಿಗುತ್ತೆ. ಇನ್ನೊಂದಂದರೆ ಇದು ಬಂದು ಬಾಕ್ಸ್ ಚಕ್ಲ ಸೋಫಾ ಬಂದಿದ್ದು, ಇದು ಬಂದು ನಿಮಗೆ ಡಬಲ್ ಕಲರ್ ಕಾಂಬಿನೇಷನ್ ಸಿಗುತ್ತೆ. ಸ್ಟಿಚಿಂಗ್ ಫೋಮ್ 1 ಇಯರ್ ಇರುತ್ತೆ, ಸ್ಟ್ರಕ್ಚರ್ ನೀಮ್ ವುಡ್ ಬಂದು 5 ಇಯರ್ಸ್ ವಾರಂಟಿ ಇರುತ್ತೆ. ಇದ್ರ ಪ್ರೈಸ್ ಬಂದು ಕೇವಲ ನಿಮಗೆ 22,000 ರೂಪಾಯಿ. ಇದ್ರ ಜೊತೆ ನಿಮಗೆ ಬಿನ್ ಬ್ಯಾಗ್ ಫ್ರೀ ಇರುತ್ತೆ. ಇನ್ನೊಂದಂದರೆ 3+1+1 ಸೋಫಾ, ಫುಲ್ ಸೆಟ್ ಸೋಫಾಗೆ 23,000, ಅದ್ರ ಜೊತೆ ಬಿನ್ ಬ್ಯಾಗ್ ಫ್ರೀ. ಇನ್ನೊಂದೇನಂದರೆ ಇವಾಗ ಮತ್ತೆ ಇವಾಗ ಮಲೇಷಿಯನ್ ಹ್ಯಾಂಡಲ್ ಇದು ನಿಮಗೆ ಸ್ಟಿಚಿಂಗು ಫೋಮ್ ಹೇಗಿರುತ್ತೆ ನಮ್ಮ ಫಿನಿಶಿಂಗ್ ಅಂದರೆ ಇಲ್ಲಿ ಬಂದು ನೋಡೋದು ಗೊತ್ತಾಗುತ್ತೆ, ವೀಡಿಯೋಲ್ಲಿ ನೋಡೋಕ್ಕಿಂತ ಲೈವಾಗಿ ನೋಡಿದಾಗ ಗೊತ್ತಾಗುತ್ತೆ. ನಮ್ಮ ಹತ್ರ ಕಲರ್ ಕಾಂಬಿನೇಷನ್ ಕೇಳಂಗೆ ಇಲ್ಲ, ನಾವು ಇಂಟೀರಿಯರ್ ಮಾಡೋದ್ರಿಂದ ಎಲ್ಲ ಪ್ರೀಮಿಯಂ ಕಲರ್, ಅಫಿಷಿಯಲ್ ಕಲರೇ ಮಾಡೋದು. ಇದು ಬಂದು ನೀವು ಸ್ಟ್ರಕ್ಚರು 5 years warranty, stitching foam ಎಲ್ಲ 1 ಇಯರು. ಇದು ಬಂದು ನಿಮಗೆ 23,000.
ಇದ್ರ ಜೊತೆ ಬಿನ್ ಬ್ಯಾಗ್ ಫ್ರೀ, ಇಲ್ಲೇ ಇದೆ, ಇದೇ ಬಿನ್ ಬ್ಯಾಗ್ ಫ್ರೀ ಇರುತ್ತೆ. 20,000 ಅಬೋವ್ ಸೋಫಾ ತೊಗೊಂಡ್ರೆ ನಿಮಗೆ ಬಿನ್ ಬ್ಯಾಗ್ ಫ್ರೀ ಸರ್. ಇದು ಬಂದು diamond sofa, stitching foam 1 year warranty, silver wood 1 year warranty. ನಿಮಗೆ ಕಲರ್ ಬಂದು ಎರಡು ಕಲರ್ ಆಪ್ಷನ್ ಸಿಗುತ್ತೆ. 3+1+1 ಕೇವಲ 14,000 ರೂಪಾಯಿ. ಇದ್ರ ಜೊತೆ ಪೇಪರ್ ಮ್ಯಾಗ್ಝಿನು, ಒಂದು ಸ್ಕ್ವೇರ್ ಟಿಪೆ ಫ್ರೀ ಇರುತ್ತೆ. ಇದು ಬಂದು ಲೆದರ್ ಸೋಫಾ ನಮ್ಮ ಹತ್ರ, silver structure, 1 year warranty. ನಿಮಗೆ ಈ ಸ್ಟಿಚಿಂಗ್ ಫೋಮ್ ಎಲ್ಲ 1 ಇಯರ್ ಇರುತ್ತೆ. 3+1+1 ಕೇವಲ 12,000, ಪೇಪರ್ ಮ್ಯಾಗ್ಝಿನ್ ಅಥವಾ ಸ್ಕ್ವೇರ್ ಟಿಪೆ ಫ್ರೀ ಇರುತ್ತೆ ಇದಕ್ಕೆ. ನಮ್ಮ ಹತ್ರ ಬೇಸಿಕ್ಕು 3+1+1 ಅಷ್ಟೇ ಅಲ್ಲ ಸರ್, ಎಲ್ ಸೋಫಾನು ಸಿಗುತ್ತೆ ನಿಮಗೆ. ನೀಮು ಸ್ಟ್ರಕ್ಚರು, 5 ಇಯರ್ಸ್ ವಾರಂಟಿ, ಆಮೇಲೆ ಸ್ಟಿಚಿಂಗ್ ಫೋಮ್ ಎಲ್ಲ 1 ಇಯರು. ಇದ್ರ ಜೊತೆ ನಮಗೆ ಬಿನ್ ಬ್ಯಾಗ್ ಫ್ರೀ. ಇದು ಕೇವಲ ಕೇವಲ 26,000 ರೂಪಾಯಿ ಅಷ್ಟೇ ಸರ್. ಸರ್, ಇದು ಹೈ ಬ್ಯಾಕ್ ಎಲ್ ಸೋಫಾ. ಇದ್ರ ಜೊತೆ ನಿಮಗೆ ಎರಡು ಪಪ್ಪಿ, ಟೀಪೈ ವಿತ್ ಗ್ಲಾಸ್ ಸಮೇತ ಕೊಡ್ತೀವಿ ನಿಮಗೆ. ಡಿಸೈನ್ ಹೇಗಿದೆ ತೋರಿಸಿ ಒಂದ್ಸರಿ. ಹೇಗಿರುತ್ತೆ ಅಂದ್ರೆ ನಮ್ಮ ಹತ್ರ ಡಿಸೈನ್ ಎಲ್ಲ ವೆರೈಟಿ ವೆರೈಟಿ. ನಾಲ್ಕು ಎಲ್ ಸೋಫಾ ಇದೆ ಅಂದ್ರೆ ಎಷ್ಟು ಎಲ್ ಸೋಫಾ ಇದೆ ಅಷ್ಟು ವೆರೈಟಿ ಇದೆ ನಮ್ಮ ಹತ್ರ. ಇನ್ನೊಂದಂದರೆ ಎಲ್ಲ polypilo stitching foam, 1 year, 40 density foam ನಿಮಗೆ. ಈ ನಿಮ್ಮ ಸ್ಟ್ರಕ್ಚರು 5 ಇಯರ್ಸ್ ವಾರಂಟಿ. ಇದು ಕೇವಲ 38,000 ರೂಪಾಯಿ ಆಗುತ್ತೆ. ಇದ್ರ ಜೊತೆ ನಮಗೆ ಝೂಲ ಫ್ರೀ ಕೊಡ್ತೀವಿ ಸರ್. ಅದ್ರ ಜೊತೆ ನಾಲ್ಕು ಐಟಮ್ ಬೆಡ್ಡು, ಚೈನು, ಆಮೇಲೆ ನಿಮಗೆ ಅದ್ರ ಜೊತೆ ಇದನ್ನು ಸಿಗುತ್ತೆ, ಸ್ಪ್ರಿಂಗ್ ಸಿಗುತ್ತೆ ಸರ್. ಮಾರ್ಕೆಟಲ್ಲಿ ಇದು ಎಷ್ಟು ಫೇಮಸ್ ಅಂದರೆ ಬುಕಾಟಿ ಅಷ್ಟು ಫೇಮಸ್. ನಾವು ಯಾವುದೇ ಕಲರ್ ಮಾಡಲಿ, ಅದು ಕಲರ್ ಎಲ್ಲ ನಿಮಗೆ ಚೂಸಿಂಗ್ ಕಲರ್ ಇರುತ್ತೆ, ಆಪ್ಷನ್ ಕಲರ್ ಇರುತ್ತೆ ಸರ್. ಹೇಗಿದೆ ನೋಡಿ ಸ್ಟಿಚಿಂಗ್ ಎಲ್ಲ ನಿಮಗೆ. ಇದು ಫೋಮು ಫುಲ್ ಫಿಲ್ ಆಗಿರುತ್ತೆ, ಎಲ್ಲ ಅರ್ಧಂಬರ್ಧ ಫಿಲ್ ಆಗಿರಲ್ಲ. ಈ ಸ್ಟಿಚಿಂಗ್ ಫೋಮ್ ಎಲ್ಲ 1 ಇಯರ್ ವಾರಂಟಿ ನಿಮಗೆ. ಇದು ಸ್ಟ್ರಕ್ಚರ್ ಬಂದು 5 ಇಯರ್ಸ್ ವಾರಂಟಿ ನೀಮುಡ್ಡು ನಿಮ್ಗೆ. ಇದಕ್ಕೆ ಬಂದು ವಿತ್ ಗ್ಲಾಸು, ಟೀಪಾಯಿ, ಆಮೇಲೆ ನಿಮಗೆ ಎರಡು ಪಪ್ಪಿ ಬರುತ್ತೆ. ಇದು ಬಂದು ಕೇವಲ ಕೇವಲ 36,000 ರೂಪಾಯಿ. ಇದ್ರ ಜೊತೆ ನಮಗೆ ಜೂಲ ಫ್ರೀ ಇರುತ್ತೆ. ಎಲ್ ಸೋಫಲ್ಲಿ ನಮ್ಮಲ್ಲಿ ಇದು ಹೈ ಬ್ಯಾಕ್ ಎಲ್ ಸೋಫಾ. ಇಲ್ಲಿ ನಿಮಗೆ ಇಲ್ಲೂ ಪ್ಯಾನಲ್ ಬರುತ್ತೆ, ಇಲ್ಲೂ ಪ್ಯಾನಲ್ ಬರುತ್ತೆ. ಕೆಲವೊಬ್ರಿಗೆ ಮೇಲ್ ಕೊಡ್ತಾರೆ, ಕೆಳಗಡೆ ಕೊಡಲ್ಲ. ನಮ್ದು ಎರಡು ಕಡೆ ಪ್ಯಾನಲ್ ಕೊಡ್ತೀವಿ. ಇದು ಹ್ಯಾಂಡ್ ಫ್ರೀಯಾಗಿ ಇಟ್ಕೋಬೋದು, ಎಲ್ಲೂ ನಿಮಗೆ ಡಿಸ್ಟರ್ಬೆನ್ಸ್ ಇರಲ್ಲ. ಇದಕ್ಕೆ ನಿಮಗೆ ಎಲ್ ಸೋಫಾ ಸ್ಟಿಚಿಂಗ್ ಫೋಮ್ ಎಲ್ಲ ನಿಮಗೆ 1 ಇಯರ್ ವಾರಂಟಿ ಇರುತ್ತೆ. 50 ಡೆನ್ಸಿಟಿ ಫೋಮ್ ಇರುತ್ತೆ ನಿಮ್ಗೆ. ಇದು ಬಂದು ಟೀಪೈ ಬಂದು ವಿತ್ ಗ್ಲಾಸ್ ಇರುತ್ತೆ, ಎರಡು ಪಪ್ಪಿ ಇರುತ್ತೆ. ಅದ್ರ ಜೊತೆ ನಮಗೆ ಒಂದು ಜೂಲ ಫ್ರೀ ಇರುತ್ತೆ. ಇದು ಬಂದು ಕೇವಲ ಕೇವಲ 40,000 ರೂಪಾಯಿ. ಇಲ್ಲಿ ನಾವು ಬಾಕ್ಸ್ ಸೋಫಾ ಚಕ್ಲ ಇರೋದು ನೋಡಿದ್ದೀವಿ. ಇಲ್ಲಿ ಬಂದು ಪ್ಲೇನ್ ಬಾಕ್ಸ್ ಸೋಫಾ, ಅದು ಬಂದು 22,000, ಇದು ಬಂದು 20,000. ನಮ್ಮ ಎಲ್ಲ ಸೋಫಾದಲ್ಲೂ ಎರಡೆರಡು ವೆರೈಟಿ ಇರುತ್ತೆ. ಇದು ಬಂದು ನೀಮು ಸ್ಟ್ರಕ್ಚರು, 5 ಇಯರ್ಸ್ ವಾರಂಟಿ, ಸ್ಟಿಚಿಂಗ್ ಫೋಮ್ ಎಲ್ಲ 1 ಇಯರು. ಇದು ಪ್ರೈಸ್ ಬಂದು ಕೇವಲ ಕೇವಲ 20,000 ರೂಪಾಯಿ. ಅದ್ರ ಜೊತೆ ಬಿನ್ ಬ್ಯಾಗ್ ಫ್ರೀ. ಇನ್ನು ನಮ್ಮದು ಎಲ್ಲ ಸೋಫಲ್ಲಿ ಒಂದೊಂದು ಕಲರ್ ಆಪ್ಷನ್ ಇರುತ್ತೆ ಸರ್. ಅಲ್ಲಿ ನಾವು ಕಾಫಿ ನೋಡಿದ್ದೀವಿ, ಇಲ್ಲಿ ಬಂದು ಬಿಸ್ಕೆಟ್ ಕಲರು. ವರ್ಲ್ಡ್ ಕಪ್ ಇದು ಸೋಫಾ ಬಂದು ವುಡನ್ ಸೋಫಾ 12,000ದಿಂದ 20,000 ಗಂಟ ಐದು ಸೋಫಾ ವೆರೈಟಿ ಇರುತ್ತೆ ನಮ್ಮ ಹತ್ರ ವುಡನ್ ಸೋಫಾ ಸರ್. ಇದು RRR ಮಹಾರಾಜ ಸರ್, ನಿಮ್ಗೆ ಎಲ್ಲೂ ಸಿಕ್ಕಲ್ಲ. ಆಲ್ಮೋಸ್ಟ್ 20-25 ಸಾವಿರ ಮಾರೋದು. ನಮ್ಮ ಹತ್ರ ಕೇವಲ ಕೇವಲ 14,999. ನೀಮುಡ್ಡು, 5 years warranty, stitching foam ಎಲ್ಲ 1 ಇಯರು. ಇದು RRR ಅಂತಂದರೆ ನಿಮಗೆ ರಾಕಿಂಗ್ ಆಗುತ್ತೆ, ರಿವಾಲ್ವಿಂಗ್ ಇದು ರೊಟೇಟ್ ಆಗುತ್ತೆ, ಆಮೇಲೆ ನಿಮಗೆ ಕಂಪ್ಲೀಟ್ ರಿವಾಲ್ವಿಂಗ್ ಆಗುತ್ತೆ ಈ ಥರ.
ಕುತ್ಕೊಂಡ್ರೆ ಎದ್ದೇಳಕ್ಕೆ ಮನಸ್ಸು ಬರಲ್ಲ, ಅಷ್ಟು ಸೋಮೇರಿ ಆಗಿಬಿಡುತ್ತೆ, ಆ ಥರ ಇರುತ್ತೆ. ಇದು ಬಂದು ನಿಮಗೆ ಅಸ್ಸಾಂ ಟೀಕು 4 ಚೇರ್ ಡೈನಿಂಗ್ ಕೇವಲ ನಮ್ಮ ಹತ್ರ 13,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 4 chair dining Assam teak 2 years warranty ಇರುತ್ತೆ. ಇದು 6 ಚೇರ್ ಡೈನಿಂಗು ನಮ್ಮ ಹತ್ರ ಕೇವಲ 16,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ನೀವು ಅಲ್ಲೂ ಡೈನಿಂಗ್ ಟೇಬಲ್ ನೋಡಿದ್ರೆ ನೋಡಿ, ಇಲ್ಲೂ ಡೈನಿಂಗ್ ಎಷ್ಟು ಬೇಜಾನ್ ಡಿಸೈನ್ಸ್ ಇದೆ ನಮ್ಮ ಹತ್ರ. ಇದು ಬಂದು ಇದು ಕಾಂಪ್ಯಾಕ್ಟ್ ಡೈನಿಂಗ್ ಟೇಬಲ್ಲು. ಇದು ಬಂದು ನಿಮಗೆ 1 year warranty, Assam teak with stone with 8 mm glass, 18,000 ರೂಪಾಯಿ ಕೇವಲ. ಇದೇ ಬಂದು ನಿಮಗೆ 6 ಚೇರ್ ತೊಗೊಂಡ್ರೆ 22,000. ನಿಮಗೆ ಇದ್ರಲ್ಲಿ ಸ್ಕ್ವಯರು ಇದೆ, ವಿತೌಟ್ ಕುಷನು ಇದೆ, ವಿತ್ ಕುಷನು ಇದೆ. ಇದು ವಿತ್ ಕುಷನ್ ಬಂದು 20,000, ವಿತೌಟ್ ಕುಷನ್ ಬಂದು 18,000. ಸರ್ ನಮ್ಮ ಹತ್ರ ಕಾಟ್ಗಳು ಬಂದು ನಿಮಗೆ 4x6, queen size, king size ಎಲ್ಲ ಸಿಗುತ್ತೆ. ಕಾಟ್ಗಳು ಕೇವಲ 8,000ದಿಂದ ಸ್ಟಾರ್ಟ್ ಆಗಿ ನಿಮಗೆ 20,000ವರೆಗೂ ಇದೆ. ಒಂದು ಎಲ್ಲ ಸೈಜಲ್ಲಿ ನಿಮಗೆ 5 ವೆರೈಟಿ ಸಿಗುತ್ತೆ. ಪ್ಲೇನ್ ಸಿಗುತ್ತೆ, ಕುಷನ್ ಸಿಗುತ್ತೆ, ಹೆಡ್ ಸ್ಟೋರೇಜ್ ಸಿಗುತ್ತೆ, ಹೆಡ್ ಕುಷನ್ ವಿತ್ ಸ್ಟೋರೇಜ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಆಮೇಲೆ ಇನ್ನೊಂದಂದ್ರೆ ಬೆಡ್ಡು ದಿವಾನ 2,000ದಿಂದ ಸ್ಟಾರ್ಟ್ ಆಗಿ ನಿಮಗೆ 18,000ವರೆಗೂ ಸಿಗುತ್ತೆ. ಬೆಡ್ಡು ಕಾಯರ್ ವಿತ್ ಫೋಮ್ ಸಿಗುತ್ತೆ, ಸಾಲಿಡ್ ಫೋಮ್ ಸಿಗುತ್ತೆ, ಸ್ಪ್ರಿಂಗ್ ವಿತ್ ಫೋಮ್ ಸಿಗುತ್ತೆ, spring with foam hero top ಕೂಡ ಸಿಗುತ್ತೆ. ಇದು ಬಂದು ಟ್ರಿಬಲ್ ಡೋರ್ ಆರ್ಡರ್, ನಿಮ್ಗೆ ಎಲ್ಲೂ ಕೊಡೋಕ್ಕೆ ಚಾನ್ಸ್ ಇಲ್ಲ. ಇಲ್ಲ 14, 15, 16,000 ಮಾಡ್ತಾರೆ. ನನ್ನ ಹತ್ರ ಕೇವಲ ಕೇವಲ 12,000 ರೂಪಾಯಿ. 4 ಅಡಿ ಅಗಲ, 6.5 ಅಡಿ ಹೈಟು. ನಿಮಗೆ ಇನ್ನೊಂದಂದರೆ ಇದರಲ್ಲಿ ಕೆಲವೊಂದು ಸೀಕ್ರೆಟ್ ಇದೆ, ಕಸ್ಟಮರ್ಗೆ ಹೇಳ್ತೀನಿ, ಇಲ್ಲಿ ಹೇಳಲ್ಲ. ಏನಂದರೆ ಫಿಟ್ಟಿಂಗ್ ನನ್ನ ಹತ್ರ ಕೇವಲ 500 ರೂಪಾಯಿ ಇಸ್ಕೋತೀವಿ ಅಷ್ಟೇ. 12,000 ಪ್ಲಸ್ 500 ರೂಪಾಯಿ ಫಿಟ್ಟಿಂಗ್ ಅಷ್ಟೇ. ಇದು ಬಂದು ನಿಮಗೆ ನಾಲ್ಕಕ್ಕೆ 6.5 ಬರುತ್ತೆ. ಇದು ಲ್ಯೂ ಸೆಲ್ಫ್ ಬರುತ್ತೆ, ಎರಡು ಡ್ರಾ ಬರುತ್ತೆ, ಸೆಲ್ಫ್ ಬರುತ್ತೆ. ಈ ಸೈಡ್ ಬಂದರೆ ನಿಮಗೆ ಫುಲ್ಲು ಸೆಲ್ಫ್ಸ್ ಇರುತ್ತೆ. ಕೇವಲ 12,000 ರೂಪಾಯಿ, ಫಿಟ್ಟಿಂಗ್ ಚಾರ್ಜು 500 ರುಪೀಸ್ ಅಷ್ಟೇ. ಸರ್ ನಮ್ಮ ಹತ್ರ ಡಬಲ್ ಡೋರ್ ಕೇವಲ ಬೀರೋ 7,000 ರೂಪಾಯಿಂದ ಸ್ಟಾರ್ಟು. ಇದು ಡಬಲ್ ಡೋರ್ ರಾಜಾರಾಣಿ, ಇದು ಕೇವಲ 10,000 ರೂಪಾಯಿಂದ ಸ್ಟಾರ್ಟು. ನಿಮಗೆ ಒಳ್ಳೆ 22 kg ಇರುತ್ತೆ. ನಿಮಗೆ ದಿವಾನ್ ಬಂದೆಲ್ಲ ನಿಮಗೆ ಕೇವಲ 4,000, ಮಾರ್ಕೆಟಲ್ಲಿ ಎಲ್ಲೂ ಕೊಡಲ್ಲ ಸರ್. ಇದು ಲೆಗ್ ಟೈಪ್ ದಿವಾನ ಬಂದು 3,500, 8 mm, 10 ಜನ ನಿಂತ್ಕೊಂಡ್ರೆ ಏನಾಗಲ್ಲ. ಬರೀ ವಾರ್ಡ್ರೋಬು ಇದು. ನಿಮ್ಗೆ ಒಂದು ಎಕ್ಸ್ಟ್ರಾ ಒಂದು ಸೆಲ್ಫ್ ಬರುತ್ತೆ, 2.5 6.5 ಅಡಿ ಬರುತ್ತೆ, ಎಕ್ಸ್ಟ್ರಾ ಸೆಲ್ಫ್ ಇರುತ್ತೆ, ಹ್ಯಾಂಗರ್ ಬರುತ್ತೆ, ಎರಡು ಡ್ರಾನು ಬರುತ್ತೆ, ಸೆಲ್ಫ್ ಇದು ಎಲ್ಲಿ ಬೇಕಾದ್ರೆ ಇಟ್ಕೋಬೋದು, ಲೂಸ್ ಇರುತ್ತೆ. ಕೇವಲ ನಿಮಗೆ 6,500 ರೂಪಾಯಿಂದ ಸ್ಟಾರ್ಟು. ಶೋಕೇಸು ಇದು ಬಂದು ನಿಮಗೆ 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ಇದು ಟೀ ಪೈಸ್, ಇದರಲ್ಲಿ ಯಾವುದನ್ನ ತಗೊಳ್ಳಿ 5,000. ಇದು ಬಂದು ನಿಮಗೆ ವುಡನ್ ಸೋಫಾ 2,000 ರುಪೀಸ್ ಕೇವಲ. ಇನ್ನೊಂದು ಇಲ್ಲಿ ಇದು ರಾಯಲ್ ಟೀ ಪೈಸ್ ಇದ್ದಾವೆ ನಿಮಗೆ. ಇದು ಎರಡರಲ್ಲಿ ಯಾವ್ದನ್ನ ತಗೊಳ್ಳಿ, ಟಫನ್ ಗ್ಲಾಸು 6,000. ನಮ್ಮ ಹತ್ರ ಚೇರ್ಸ್ ಬಂದು ಜಸ್ಟ್ 600 ರೂಪಾಯಿ ಜೊತೆಯಿಂದ 1,200 ರೂಪಾಯಿವರೆಗೂ ಇದೆ. ಆಫೀಸ್ ಚೇರ್ಸ್ ಬಂದು ನಿಮಗೆ 3,000ದಿಂದ 4,000 ರೂಪಾಯಿ. ಇದು 3,000, ಇದು 4,000. ಬಿನ್ ಬ್ಯಾಗು ಕೇವಲ ನಮ್ಮ ಹತ್ರ XXL 1,500, XXXL ಬೇಕಾ 1,800, 6 months with warranty.
ಮತ್ತು ಇಲ್ಲಿ ಇದು ಇದೆ ಜೂಲ ಇದೆ ಸರ್. ನಿಮಗೆ ಇದು ಜೂಲ ಬಂದು ಸಿಂಗಲ್ ರಾಡು 2,500, ಕುಷನ್ನು, ಸ್ಪ್ರಿಂಗು, ಚೈನು ಎಲ್ಲ ಸಿಕ್ಕುತ್ತೆ. ಇದು 2,500. ಇದು ಡಬಲ್ ರಾಡ್ ಬಂದು ಇದಕ್ಕೂ ಎಲ್ಲ ಸಿಗುತ್ತೆ. ಇದು ಬಂದು 3,000. ವಿತ್ ಸ್ಟ್ಯಾಂಡ್ ಬೇಕಂದರೆ 6,000, 6,500. ಸರ್, ನಮ್ಮ ಹತ್ರ ಪೂಜೆ ಯೂನಿಟು 3,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಬಂದು 12,000. ಇದು ನಿಮಗೆ ಒಳಗಡೆ ಸೆಲ್ಫ್ ಬರುತ್ತೆ, ಒಳಗಡೆ ಇನ್ಸೈಡ್ ಲೈಟ್ ಬರುತ್ತೆ, ಗೋಪುರ ಬರುತ್ತೆ, ಕೀಬೋರ್ಡ್ ಬರುತ್ತೆ, ಆಮೇಲೆ ನಿಮಗೆ ಒಂದು ಡ್ರಾ ಬರುತ್ತೆ. ಈ ಡ್ರೆಸ್ಸಿಂಗ್ ಟೇಬಲ್ ನಮಗೆ ಕೇವಲ 3,000 ರೂಪಾಯಿಂದ ಸ್ಟಾರ್ಟು. ಸಿಂಗಲ್ ಕಾರ್ನರ್ ಬಂದು 4,000. ರೊಟೇಟ್ ಡ್ರೆಸ್ಸಿಂಗ್ ಅದು ಬರಬೇಕಿತ್ತು, ಬಂದಿಲ್ಲ, ಅದು 5,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅದು ಸರ್, ನಮ್ಮ ಹತ್ರ ಟಿವಿ ಯೂನಿಟು 3 ಫೀಟಿಂದ ಸ್ಟಾರ್ಟ್ ಆಗುತ್ತೆ, ಅದು 3,000. ಇದು 4 ಫೀಟ್ ಇದೆ, 4,000 ಆಗುತ್ತೆ. ಇದು 2 ಫೀಟ್ದು ಕಂಪ್ಯೂಟರ್ ಟೇಬಲ್ ಕೇವಲ 2,000 ರೂಪಾಯಿ. ಇದು ಬಂದು ಸ್ಟೋರೇಜ್ದು, ಆಫೀಸ್ಗೆ ಆಗ್ಬೋದು, ಮನೆಯಾದ್ರೂ ಯೂಸ್ ಮಾಡ್ಕೋಬೋದು, ಆಮೇಲೆ ಸಿಂಕ್ ಟ್ಯಾಂಕ್ ಯೂಸ್ ಮಾಡ್ಕೋಬೋದು, ಜಸ್ಟ್ 2,500 ರೂಪಾಯಿ. ಇದು 2x2 2,000. 2x3 ಬಂದು ಅಲ್ಲಿದೆ ಸರ್, ಅದು 3,000. ಇದು 2x4 ಇದು ಬಂದು ನಿಮಗೆ 4,000. ಶೂ ರ್ಯಾಕ್ ಬೇಕಾದ್ರೆ ಮಾಡ್ಕೋಬೋದು, ಸ್ಟೋರೇಜ್ ಯೂನಿಟ್ ಬೇಕಾದ್ರೆ ಮಾಡ್ಕೋಬೋದು. ಇದು ಪೂಜೆ ಯೂನಿಟ್ 3,000. ಇದು ಪೂಜೆ ಯೂನಿಟ್ 4 ಅಡಿದು 5,000, 3 ಅಡಿದು ಬಂದರೆ 4,000. ಇದು ಬಂದು ನಿಮಗೆ ಕಾಟ್ ಸೈಡ್ ಬಾಕ್ಸ್ ಕೇವಲ 1,200 ರೂಪಾಯಿ. ಇದು ಬಂದು ನಿಮಗೆ ಸ್ಟಡಿ ಟೇಬಲು, ಇದು ಬಂದು ಡ್ರಾ ಡೋರ್ ಬರುತ್ತೆ, ಇದು 3,000 ಆಗುತ್ತೆ. 4 ಅಡಿ ಕೆಳಗಡೆ ಇದೆ, ಅದು ಬಂದು 4,000 ಆಗುತ್ತೆ. ನಮ್ಮಲ್ಲಿ ರೆಡಿ ಮಿನಿ ಕಿಚನ್ ಸಿಗುತ್ತೆ. ಇದು ಬಂದು ಮಾಡೋಕ್ಕೋದ್ರೆ 40,000 ರಿಂದ 50,000. ಇದು ಕೇವಲ ನಿಮಗೆ 30,000 ರೂಪಾಯಿ ಕೊಡ್ತೀವಿ. ನಮ್ಮ ಹತ್ರ ಇಂಟೀರಿಯರು ಮಾಡ್ತೀವಿ, ಕಿಚನು, ಆಮೇಲೆ ನಿಮಗೆ wardrobe, POP, painting, full complete package sir. ನಮ್ಮ ಹತ್ರ ಬಂದರು ಒನ್ ಟೈಮ್ ಸೊಲ್ಯೂಷನ್, ಎಲ್ಲೇ ಒನ್ ಸ್ಟಾಪ್ ಸೊಲ್ಯೂಷನ್. ನಿಮ್ಗೆ ಏನೇ ಬೇಕಂದ್ರೆ ಎಲ್ಲ ಇಲ್ಲೇ ಸಿಗುತ್ತೆ. ಮತ್ತು ಸೋಫಾ ಬಂದು 10,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ನೀಮುಡ್ ಬಂದು 5 ವರ್ಷ ವಾರಂಟಿ ಇರುತ್ತೆ, ಸಿಲ್ವರ್ ಬಂದು 1 ವರ್ಷ ವಾರಂಟಿ ಇರುತ್ತೆ. 10,000 ಮೇಲೆ ಸೋಫಾ ತೊಗೊಂಡ್ರೆ ಟೀಪೆ ಫ್ರೀ ಇರುತ್ತೆ 3+1+1 ನಿಮಗೆ 20,000 ಮೇಲೆ 3+1+ ಸೋಫಾ ತೊಗೊಂಡ್ರೆ, 20,000 ಮೇಲೆ ತೊಗೊಂಡ್ರೆ ಬಿನ್ ಬ್ಯಾಗ್ ಫ್ರೀ ಇರುತ್ತೆ. ಎಲ್ ಸೋಫಾ ಪ್ರೀಮಿಯಂ ಸೈಜ್ 36,000 ಮೇಲೆ ಸೋಫಾ ತೊಗೊಂಡ್ರೆ ಅದ್ರ ಜೊತೆ ನಿಮಗೆ ಜೂಲ ಫ್ರೀ ಇರುತ್ತೆ. ಸರ್, ನಮ್ಮ ಹತ್ರ 25,000 ಪರ್ಚೇಸ್ ಮಾಡಿದ್ರೆ ಅಪ್ ಟು 30 ಕಿಲೋಮೀಟರ್ಸ್ವರೆಗೂ ಫ್ರೀ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ. Vishwa interiors ಶೋರೂಮ್ ಬಂದು ಎಕ್ಸಾಕ್ಟಾಗಿ ರಾಜ್ಕುಮಾರ್ ಸಮಾಧಿ ಎದುರುಗಡೆನೇ ಇದೆ. ಬಸ್ ಸ್ಟಾಪ್ ಮುಂದೆ ನಿಂತ್ಕೊಂಡು ಕಾಣಿಸುತ್ತೆ. ಅಲ್ಲಿ ರಾಜ್ಕುಮಾರ್ ಸಮಾಧಿ ಗೇಟ್ ಹತ್ರ ಹುಡುಕಾಡೋದೇ ಬೇಕಾಗಿಲ್ಲ ಸರ್. ಇನ್ನೊಂದೇನೆಂದರೆ ನಮ್ಮ ಶೋರೂಮ್ಗೆ ಹುಡುಗಿರು ಹುಡುಗರು ಕೆಲ್ಸಕ್ಕೆ ನೋಡ್ತಾ ಇದ್ದೀವಿ, ಆಸಕ್ತಿ ಇರೋರು ಕಾಲ್ ಮಾಡ್ಬೋದು.